ಯಾರು ಚಾಕು ಹಾಕಿ ಕೊಲೆ ಮಾಡಿದ್ರು ಅವನು ಅರೆಸ್ಟ್ ಮಾಡಿಬಿಟ್ಟಿದೀವಿ. ದೊಡ್ಡ ಸಾಧನೆ. ಸುರ್ಜೇವಾಲ ಕೇಳಕ್ಕೆ ಇಷ್ಟಪಡ್ತೀನಿ, ನಿನ್ನ ಮಗಳಿಗೆ ಹಂಗೆ ಕೊಲೆ ಮಾಡ್ಬಿಟ್ಟಿದ್ದಿದ್ರೆ ಅವ್ನಿಗೆ ಅರೆಸ್ಟ್ ಮಾಡಿದೀವಿ ಅಂತ ಕೊಚ್ಕೋತಿದ್ರಾ? ಆ ಹೆಣ್ಮಗಳು ನಿನ್ ಮಗಳು ಅಂತ ಯಾಕೆ ಅನ್ಕೊಳಲ್ಲ? Siddaramaoah ಕೇಳ್ತೀನಿ, ಶಿವಕುಮಾರ್ ಕೇಳ್ತೀನಿ, ಪರಮೇಶ್ವರ್ ಕೇಳ್ತೀನಿ. ಹಿಂದೂ ಹೆಣ್ಮಕ್ಳು ಅಂದ್ರೆ ಬೆಲೆ ಇಲ್ಲ ಅವ್ರಿಗೆ? ಬರೀ ಮುಸಲ್ಮಾನ್ ಓಟ್ ಸಾಕ ನಿಮಗೆ? ಇವತ್ತು ನಾನು ಹೇಳ್ದಲ್ಲ, ಒಂದ್ ಕಡೆ ದುಷ್ಟ ಕಾಂಗ್ರೆಸ್, ಮತ್ತೊಂದ್ ಕಡೆ ಅನಿಷ್ಟ, ಎರಡನ್ನೂ ಕೂಡ ನಾವು ಈ ಚುನಾವಣೆಯಲ್ಲಿ ಮುಗಿಸ್ಬೇಕು. ಧರ್ಮವನ್ನ ಉಳಿಸಂತ ನರೇಂದ್ರ ಮೋದಿಗೆ ಕೈ ಎತ್ತಂತ Eshwarappa ನವರಿಗೆ ನೀವು ಗೆಲ್ಸ್ಕೊಡ್ಲೇಬೇಕು, ಬೇರೆ ದಾರಿ ಇಲ್ಲ. ಯಾರು ಚಾಕು ಹಾಕಿ ಕೊಲೆ ಮಾಡಿದ್ರು ಅವನು ಅರೆಸ್ಟ್ ಮಾಡಿಬಿಟ್ಟಿದೀವಿ. ದೊಡ್ಡ ಸಾಧನೆ. ಸುರ್ಜೇವಾಲ ಕೇಳಕ್ಕೆ ಇಷ್ಟಪಡ್ತೀನಿ, ನಿನ್ನ ಮಗಳಿಗೆ ಹಂಗೆ ಕೊಲೆ ಮಾಡ್ಬಿಟ್ಟಿದ್ದಿದ್ರೆ ಅವ್ನಿಗೆ ಅರೆಸ್ಟ್ ಮಾಡಿದೀವಿ ಅಂತ ಕೊಚ್ಕೋತಿದ್ರಾ? ಆ ಹೆಣ್ಮಗಳು ನಿನ್ ಮಗಳು ಅಂತ ಯಾಕೆ ಅನ್ಕೊಳಲ್ಲ? Siddaramaoah ಕೇಳ್ತೀನಿ, ಶಿವಕುಮಾರ್ ಕೇಳ್ತೀನಿ, ಪರಮೇಶ್ವರ್ ಕೇಳ್ತೀನಿ. ಹಿಂದೂ ಹೆಣ್ಮಕ್ಳು ಅಂದ್ರೆ ಬೆಲೆ ಇಲ್ಲ ಅವ್ರಿಗೆ? ಬರೀ ಮುಸಲ್ಮಾನ್ ಓಟ್ ಸಾಕ ನಿಮಗೆ? ಇವತ್ತು ನಾನು ಹೇಳ್ದಲ್ಲ, ಒಂದ್ ಕಡೆ ದುಷ್ಟ ಕಾಂಗ್ರೆಸ್, ಮತ್ತೊಂದ್ ಕಡೆ ಅನಿಷ್ಟ, ಎರಡನ್ನೂ ಕೂಡ ನಾವು ಈ ಚುನಾವಣೆಯಲ್ಲಿ ಮುಗಿಸ್ಬೇಕು. ಧರ್ಮವನ್ನ ಉಳಿಸಂತ ನರೇಂದ್ರ ಮೋದಿಗೆ ಕೈ ಎತ್ತಂತ Eshwarappa ನವರಿಗೆ ನೀವು ಗೆಲ್ಸ್ಕೊಡ್ಲೇಬೇಕು, ಬೇರೆ ದಾರಿ ಇಲ್ಲ.